ವಿಕ್ರಂ ಸಿಂಹ ಬಂಧನ ಪ್ರಕರಣ ಸಂಬಂಧಿಸಿದಂತೆ ಮುಖ್ಯಮಂತ್ರಿಗಳು ಮೊದಲ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಯಾರು ತಪ್ಪು ಮಾಡಿಲ್ಲ ಅಂದ್ರೆ ಶಿಕ್ಷೆ ಯಾಕಾಗುತ್ತೆ ಅಂತ ಮುಖ್ಯಮಂತ್ರಿಗಳು ಪ್ರಶ್ನೆಯನ್ನ ಮಾಡಿದ್ದಾರೆ. ಪ್ರತಾಪ್ ಸಿಂಹ ಸಹೋದರ ವಿಕ್ರಂ ಸಿಂಹ ಅವರ ಬಂಧನ ಪ್ರಕರಣ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿಗಳು ಪ್ರತಿಕ್ರಿಯಿಸಿದ್ದು, ತಪ್ಪು ಮಾಡಿಲ್ಲ ಅಂದ್ರೆ ಯಾಕೆ ಶಿಕ್ಷೆ ಆಗುತ್ತೆ ಅಂತ ಕೇಳಿದ್ದಾರೆ. ಎಲ್ರಿಗೂ ಭಯ ಇರಬೇಕು ಅಂತ ಅಧಿಕಾರಿಗಳು ಕ್ರಮವನ್ನ ವಹಿಸಿದ್ದಾರೆ. ನಾವ್ಯಾರು ಮಧ್ಯಪ್ರವೇಶ ಮಾಡಿಲ್ಲ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಹೇಳಿದ್ದಾರೆ. ಅಕ್ರಮವಾಗಿ ಮರ ಕಡ್ದಿರೋದು ನಿಜ ಅಲ್ವಾ ಅಂತ ಪ್ರಶ್ನಿಸಿದ್ದಾರೆ. ಇದರಲ್ಲಿ ಸಿಎಂ ಹೆಸರು ತರೋದು ಬೇಡ ಅಂತ ಗೃಹ ಸಚಿವ ಪರಮೇಶ್ವರ್ ಅವರು ಹೇಳಿದ್ದು, ಸಿದ್ದರಾಮಯ್ಯ ನನ್ನ ವಿರುದ್ಧ ಪಿತೂರಿ ಮಾಡ್ತಾ ಇದ್ದಾರೆ ಅಂತ ಪ್ರತಾಪ್ ಸಿಂಹ ಅವರು ಗುಡುಗಿದ್ದಾರೆ.
ಯಾರು ಕಾನೂನು ಉಲ್ಲಂಘನೆ ಮಾಡ್ತಾರೆ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಸುಮ್ಮನೆ ಯಾಕೆ ಅರೆಸ್ಟ್ ಮಾಡ್ತಾರೆ? ನಮ್ಮ ಸರ್ಕಾರದಲ್ಲಿ ನಿರಪರಾಧಿಗಳನ್ನು ಯಾರಿಗೂ ಕೂಡ ತೊಂದರೆ ಆಗಲಿಕ್ಕೆ ಬಿಡಲ್ಲ. ನಿರಪರಾಧಿಗಳ ಮೇಲೆ ಕಾನೂನನ್ನು ಪ್ರಯೋಗ ಮಾಡಲ್ಲ. ಯಾರು ಅಪರಾಧ ಮಾಡ್ತಾರೋ ಅವ್ರಗಳ ಮೇಲೆ ಮಾತ್ರ ಕಾನೂನು ಪ್ರಯೋಗ ಮಾಡ್ತಾರೆ.
ಅದು ಅವ್ರು ಪರ್ಮಿಷನ್ ತೊಗೊಂಡಿದ್ದರೆ ಏನು ತೊಂದರೆ ಇಲ್ಲ. ಅವ್ನು ಪರ್ಮಿಷನ್ ತೊಗೊಂಡು ಈಗ ಇಲ್ಲಿ ನಾವು ಸರ್ಕಾರದ ಏನಾದ್ರು ಕೆಲಸ ಮಾಡ್ಬೇಕಾದ್ರೆ ನಾವು ಪರ್ಮಿಷನ್ ತೊಗೊಳ್ಳಿಲ್ಲ ಅಂದರೆ NGT ಅವರು ಎಲ್ಲ ಕೇಸ್ ಹಾಕಿ ಸರ್ಕಾರ ಅಧಿಕಾರಿಗಳ ಮೇಲೆಲ್ಲ ಒಳಕಾಗ್ತಾರೆ. ಸೊ ಅವರು ಅವ್ರ ಆಸ್ತಿಲಿ ಅರ್ಜಿ ಕೊಟ್ಟಿದ್ರೆ ಪ್ರೈವೇಟಲ್ಲಿ ಯಾರು ಬೇಕಾದ್ರೆ ಪರ್ಮಿಷನ್ ಕೊಡು.
But he is blaming, sir. He is blaming the government.
Is doing politics, that's all. If you had taken permission, no one would have stopped it. We government definitely will give permission. There is a provision to give permission in the private land. Even you can cut even a sandalwood if it is in private land. ಅವರು ಗಂಧಾನೇ ಬೇಕಾದ್ರೆ ಕಡೀಲಿ, ಪರ್ಮಿಷನ್ ತೊಗೊಂಡು ಕಡೀಲಿ, ಅಷ್ಟೇ ಸರ್ಕಾರ ಕೇಳಿರೋದು. ನಾನು ಚೆಕ್ ಮಾಡಿದೆ, ಅನ್ನೆಸೆಸರಿ ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋ ಸರ್ಕಾರದ. ಸೊ ಆಫೀಸರ್ಸ್ ಅವ್ರ ಕೆಲಸ ಅವ್ರು ಮಾಡ್ಕೊಂಡಿದ್ದಾರೆ. We don't want to interfere. ನಮ್ಗೆ ಗೊತ್ತೇ ಇಲ್ಲ, ನಾನು ಪೇಪರು TV ನೋಡಿದ ಮೇಲೆ ನಂಗೆ ಗೊತ್ತಾಯಿತು. ತಕ್ಷಣ ನನಗೆ ಕ್ಯೂರಿಯಾಸಿಟಿಗೆ ಪಾಪ ಏನು ಹಿಂಗೆ ಆಯ್ತಲ್ಲ ಅಂತ ಚೆಕ್ ಮಾಡಿದೆ ನಾನು. ಆಮೇಲೆ ಆಫೀಸರ್ಸ್ ಹೇಳಿದ್ರು, ಸರ್ ಇಷ್ಟೊಂದು ಕಟ್ಟಿದ್ದಾರೆ, ನಾವು ಒಬ್ರಿಗೆ ಬಿಟ್ಟರೆ ಇನ್ನು ಬೆಳಗ್ಗೆ ಎಲ್ಲ ಶುರು ಮಾಡಿಬಿಡ್ತಾರೆ, ಎಲ್ಲರಿಗೂ ಭಯ ಇರಬೇಕು ಸರ್ ಅಂತ ಹೇಳಿದ್ರು ಅಷ್ಟೇ. ಅದು ಅವ್ರು ಪರ್ಮಿಷನ್ ತೊಗೊಂಡಿದ್ದರೆ ಏನು ತೊಂದರೆ ಇಲ್ಲ. ಅವ್ನು ಪರ್ಮಿಷನ್ ತೊಗೊಂಡು ಈಗ ಇಲ್ಲಿ ನಾವು ಸರ್ಕಾರದ ಏನಾದ್ರು ಕೆಲಸ ಮಾಡ್ಬೇಕಾದ್ರೆ.
ಅಲ್ಲ, ಇದು ಅನ್ಆಥರೈಸ್ಡ್ ಆಗಿ ಮರ ಕಡ್ದಿದ್ದಾರೆ, ಹೌದಾ? ಅದು ನಿಜ ಅಲ್ವಾ? ಅದಂತೂ ನಿಜ. ಅನ್ಆಥರೈಸ್ಡ್ ಆಗಿ ಕಡ್ದಿದ್ದಾರೆ ಅನ್ನೋದು ನಿಜ. ಅದಕ್ಕೆ ಕಾನೂನಿದೆ, ನೀವು ಆಥರೈಸ್ಡ್ ಆಗಿ ಮಾಡಬೇಕಪ್ಪ, ಕಾನೂನಲ್ಲಿ ಪರ್ಮಿಷನ್ ತೊಗೊಂಡು ಮಾಡಿ ಅಂತ ಕೇಳ್ತಾರೆ. ನೀವು ಪರ್ಮಿಷನ್ ಇಲ್ಲದೆ ಇದೆಲ್ಲ ಮಾಡಿದ್ದೀರಾ ಅಂತ ಹೇಳಿದಾಗ ಕಾನೂನು ಪ್ರಕಾರ ಕ್ರಮ ತೊಗೊಂಡಿದ್ದಾರೆ. ಅದರಲ್ಲಿ ಮುಖ್ಯಮಂತ್ರಿಗಳದ್ದೇನಿದೆ ಅಥವಾ ಬೇರೆಯವ್ರದ್ದೇನಿದೆ? ಅನವಶ್ಯಕವಾಗಿ ಇದಕ್ಕೆ ಒಂಥರ ರಾಜಕೀಯದ ಬಣ್ಣ ಕೊಡೋಕ್ಕೆ ಹೋಗ್ತಾರೆ ಎಲ್ಲದಕ್ಕೂ. ಅವರು ಕಾನೂನು ಪ್ರಕಾರ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಏನು ಕ್ರಮ ಮಾಡಬೇಕು ಮಾಡಿದ್ದಾರೆ. ಅವ್ರ ಕೆಲಸ ಅವ್ರು ಮಾಡಬಾರ್ದಾ?